Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel Lanchanas lifestyle. ಅದೇ ರೀತಿಯಾಗಿ ಡೈಲಿ ವ್ಲಾಗು ಕೂಡ welcome ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದೀನಿ. ಟಿ ವಿನಲ್ಲೇ ಬರ್ತಾ ಇರುತ್ತೆ ವಿಷ್ಣು ಸಹಸ್ರನಾಮ ಅಂತ ಹೇಳಿ. ಅದೇನೋ ಒಂಥರ ಬೆಳಗ್ಗೆ ಟೈಮ್ನಲ್ಲಿ ದೇವ್ರುಗಳ್ದು ಈ ಥರ ಹಿಂಗೆ ಶ್ಲೋಕಗಳಾಗ್ಬೋದು, ಪ್ರತಿಯೊಂದನ್ನು ಕೂಡ ಕೇಳ್ತಾ ಕೆಲಸ ಮಾಡ್ತಾ ಇದ್ದರೆ ಒಂದೇನೋ ಒಂದು ಖುಷಿ ಇರುತ್ತೆ, ಒಂದು ರಿಲ್ಯಾಕ್ಸ್ ಮೈಂಡ್ ಇರುತ್ತೆ. ಸೊ ಅದೇ ರೀತಿಯಾಗಿ ನಾನು ಟಿ ವಿನಲ್ಲಿ ಬರಲಿಲ್ಲ ಅಂದರೂ ಕೂಡ ಮನೆಯಲ್ಲಿ ಮೊಬೈಲಲ್ಲಿ ಕನೆಕ್ಟ್ ಮಾಡಿಬಿಟ್ಟು ಈ ಥರ ಹಾಕ್ಕೊಂಡು ಕೇಳ್ತಾ ಇರ್ತೀನಿ. ಅದೇ ರೀತಿಯಾಗಿ ಮೊನ್ ಮನೆಯಲ್ಲಿ ಈ ಥರ ವೈಬ್ಸ್ ಇತ್ತು ಅಂತ ಹೇಳಿದ್ರೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಕೂಡ ಹೇಳ್ಬೋದು. ನಿಮಗೂ ಇದೇ ರೀತಿ ಆಗತ್ತಾ? ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ನಾನಂತೂ ತುಂಬ ಇಷ್ಟಪಟ್ಟು ಕೇಳ್ತೀನಿ. ದಿನಕ್ಕೊಂದೊಂದು ರೀತಿಯಾಗಿ ನಾನು ಈ ಶ್ಲೋಕಗಳನ್ನು ಹಾಕ್ತಾ ಇರ್ತೀನಿ ದೇವ್ರದ್ದು. ಅದೇ ರೀತಿಯಾಗಿ ಇವತ್ತು ಬೇಗನೆ ಪೂಜೆನೂ ಮುಗಿಸಿದೆ ಬೆಳಗ್ಗೆನೇ. ಸೊ ಏನೋ ಒಂದು ಖುಷಿ, ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡಿಬಿಟ್ರೆ ಒಂದು ಏನೋ ಒಂದು ಪಾಸಿಟಿವ್ ವೈಬ್ಸ್ ನಮಗೆ ಗೊತ್ತಾಗ್ಬಿಡತ್ತೆ. ಆ ರೀತಿಯಾಗಿ ಸಿಂಪಲಾಗಿ ಮಾಡುವಂಥ ಪೂಜೆ ಅಷ್ಟೇ. ನಿಮ್ಮ ಮನೆಯಲ್ಲೆಲ್ಲ ಹೇಗೆ ಮಾಡ್ತೀರಾ ಅದೇ ರೀತಿಯಾಗಿ ನಾನಿಲ್ಲಿ ಧೂಪ ಹಚ್ಬೇಕಾದ್ರೆ ಅದ್ರ ಮೇಲೆ ಒಂದು ಪಲಾವ್ ಎಲೆಯನ್ನು ಇಟ್ಬಿಟ್ಟು ಹಚ್ತೀನಿ. ಯಾಕಂದರೆ ಅದು ಪಾಸಿಟಿವ್ ಎನರ್ಜಿ ಅಂತ ಹೇಳಿಬಿಟ್ಟು ಅದು ಕೂಡ ಬರ್ನ್ ಆದಾಗೇ ನೆಗೆಟಿವ್ ಎನರ್ಜಿ ಕೂಡ ಬರ್ನ್ ಆಗತ್ತೆ ಅಂತ. ಇವತ್ತು ಬೆಳಗ್ಗೆ ಕಾಫಿ ಟೀ ಏನೂ ಕುಡಿಲಿಲ್ಲ. ಸೊ ನಿಂಬೆಹಣ್ಣಿನ ಜ್ಯೂಸು ಏನು ಇಷ್ಟು ಬೇಗ ಆಗೋಯ್ತಾ ಅಂತ ಕೇಳ್ಬೋದು. ಹೌದು, ನಿಂಬೆಹಣ್ಣಿನ ರಸ ಹಾಕ್ಕೊಂಬಿಟ್ಟು ನಾನು ಮುಂಚೆನೇ ಸಕ್ಕರೆ ಜೊತೆ ಏಲಕ್ಕಿಯನ್ನು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಪುಡಿ ಮಾಡಿ ಇಟ್ಕೊಳೋದ್ರಿಂದ ಬೇಗ ಡೈಲ್ಯೂಟ್ ಆಗಿಬಿಡುತ್ತೆ ನೀರು ಜೊತೆಲಿ. ಸೊ ನಮ್ಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಹಾಕ್ಕೊಳ್ಬೋದು. ಐಸ್ ಕ್ಯೂಬ್ ಜೊತೆ ಹಾಕ್ಕೊಂಡು ಸ್ವಲ್ಪ ಬಿಸಿಲಿರೋದ್ರಿಂದ ಸೆಕೆ ಕೂಡ ಜಾಸ್ತಿ ಇತ್ತು ಮತ್ತು ತಂಪು ಕೂಡ ಅಲ್ವಾ ಅಂತ ಹೇಳಿ ನಿಂಬೆಹಣ್ಣಿನ ಜ್ಯೂಸನ್ನು ಮಾಡ್ಕೊಂಡಿದ್ವಿ. ಸೊ ಚೆನ್ನಾಗಿತ್ತು. ಇನ್ ಇನ್ಸ್ಟೆಂಟಾಗಿ ಮಾಡ್ಬೋದು, ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ನಾನು ಎಕ್ಸ್ಟ್ರಾ ಏನೂ ಹಾಕೋದಕ್ಕೆ ಹೋಗೋಲ್ಲ. ಕೆಲವೊಂದು ಸಲ ಸಬ್ಜಾ ಸೀಡ್ಸನ್ನು ಕೂಡ ಹಾಕೋತೀನಿ. ಇದು ಬೆಳಗ್ಗೆ ಕಾಫಿ ಟೀ ಬದಲಾಗಿ ಜ್ಯೂಸನ್ನು ಮಾಡ್ಕೊಂಡಿದ್ದೆ. ಇವತ್ತು ತಿಂಡಿಗೆ ತುಂಬ ಸಾಫ್ಟಾಗಿರುವಂಥ ಇಡ್ಲಿ ಮತ್ತು ಸಾಂಬಾರನ್ನು ಕೂಡ ಮಾಡ್ಕೊಂಡಿದ್ದೆ. ಈ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ. ಪೂರ್ತಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ನಾನು ಶೇರ್ ಮಾಡ್ತೀನಿ. ಡಿಪೋ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತ ಹೇಳ್ತೀವಲ್ವ, ಅದರಲ್ಲಿ ಮಾಡಿರುವಂಥದ್ದು ತುಂಬ ಅಂದರೆ ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿತ್ತು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿತ್ತು ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು, ತುಂಬ ಜಾಸ್ತಿ ಬೇಕಪ್ಪ ಈಗ ಬೇಕು ಹಾಕಬೇಕು ಆ ಥರ ಏನೂ ಇಲ್ಲ. ಒಂದು ಪರ್ಫೆಕ್ಟ್ ಮೆಷರ್ಮೆಂಟ್ ನಾನು ಏನು ಹೇಳಿದ್ದೀನಿ ಆ ಥರ ಹಾಕಿ ಮಾಡಿದ್ರೆ ಇದೇ ರೀತಿಯಾಗಿರುವಂಥ ಹತ್ತಿ ಥರ ಇರೋವಂಥ ನಮಗೆ ಏನು ಹೇಳ್ತೀವಿ ಇಡ್ಲಿ ಸಿಕ್ಬಿಡತ್ತೆ. ಅದೇ ರೀತಿಯಾಗಿ ಸಾಂಬಾರು ಕೂಡ ಅಷ್ಟೇ ತುಂಬ ಈಸಿ ಮೆಥಡಲ್ಲಿ ಮಾಡಿರೋ ಅಂಥದ್ದು. ನಾನಿಲ್ಲಿ ಇಡ್ಲಿ ಜೊತೆ ತುಪ್ಪ ಹಾಕಿ ಒಂದು ಬೌಲಲ್ಲಿ ಸರ್ವ್ ಮಾಡಿದ್ರೆ ಇಡ್ಲಿ ಸಾಂಬಾರು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ತಟ್ಟೆನಲ್ಲಿ ತಿನ್ನೋದಕ್ಕಿಂತ ಈ ಥರ ಬೌಲಲ್ಲಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಇಡ್ಲಿ ಚೆನ್ನಾಗಿ ಸಾಂಬಾರನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ತುಂಬ ಸಾಫ್ಟ್ ಇರೋದ್ರಿಂದ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅಬ್ಸರ್ವ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಸಾಂಬಾರು ಕೂಡ ಅಷ್ಟೇ ತೆಳುವಾಗಿರಬೇಕು, ಪೂರ್ತಿ ಗಟ್ಟಿಯಾಗಿಯೂ ಕೂಡ ಇರಬಾರ್ದು. ಸೊ ಇವೆರಡೂ ರೆಸಿಪಿಯನ್ನು ನಾನು ಚಾನಲಲ್ಲಿ ಹಾಕಿದ್ದೀನಿ, ನೀವು ಹೋಗಿ ನೋಡ್ಬೋದು. ಮಧ್ಯಾಹ್ನ ಊಟಕ್ಕೆ ಇದೇ ಸಾಂಬಾರಿತ್ತು, ಅದ್ರ ಜೊತೆ ನೆಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ಕೋಸಂಬರಿ ಮಾಡ್ತಾಯಿದ್ದೆ. ಸಿಂಪಲ್ ಕೋಸಂಬರಿ, ನಮ್ಮನೇಲಿ ನೆನೆಸ್ಕೊಂಡಾಗೆಲ್ಲ ಕೋಸಂಬರಿ ಮಾಡ್ತಾ ಇರ್ತೀವಿ. ಮುಂಚೆ ಎಲ್ಲ ಹಬ್ಬಗಳಲ್ಲಾಗ್ಬೋದು, ಯಾವ್ದಾನ ಫಂಕ್ಷನ್ಗಳಲ್ಲಾಗ್ಬೋದು ಕೋಸಂಬರಿಯನ್ನು ತಿಂತಾಯಿದ್ವಿ. ನೆನೆಸ್ಕೊಂಡಾಗೆಲ್ಲ ಅಷ್ಟು ತಿಂದಿದ್ದು ಜ್ಞಾಪಕ ಇಲ್ಲ ಅಂತ ಅಂದ್ಕೊತೀನಿ. ನಿಮಗೂ ಹೀಗೆ ಅನಿಸಿದರೆ ನನಗೆ ಕಮೆಂಟ್ ಮಾಡಿ. ಸೊ ನಾನಿಲ್ಲಿ ನಮ್ಮ ಮನೆಯಲ್ಲಿ ವಾರಕ್ಕೆ ಎರಡು ದಿನ ಮೂರು ದಿನ ಸಮ್ಮರಲ್ಲಂತೂ ತಿಂತಾನೇ ಇರ್ತೀವಿ. ಮಧ್ಯಾಹ್ನ ಊಟಕ್ಕೆ ಸಿಂಪಲಾಗಿ ಮಾಡ್ಕೊಂಡಿದ್ದು ಚಿಕ್ಕ ಗ್ಲಾಸಲ್ಲಿ. ನಾನು ಬೆಳಗ್ಗೆ ತಿಂಡಿ ಮಾಡಬೇಕಾದ್ರೆ ನೆನೆ ಹಾಕ್ಬಿಟ್ಟಿದ್ದೆ ಅದನ್ನು, ಹೆಸರು ಬೇಳೆಯನ್ನು. ನಾನಿಲ್ಲಿ ಅನ್ಪಾಲಿಶ್ಡ್ ಹೆಸರು ಬೇಳೆಯನ್ನು ತರಿಸ್ತೀನಿ, ಆರೋಗ್ಯಕ್ಕೆ ಸ್ವಲ್ಪ ಒಳ್ಳೇದಲ್ವ, ಚೆನ್ನಾಗಿರೋದನ್ನೇ ತಿನ್ನೋಣ ಅಂತ ಹೇಳಿಬಿಟ್ಟು ಅದಕ್ಕೆ ಕಾಯಿ, ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ ರುಚಿಗೆ. ನಿಂಬೆಹಣ್ಣು, ನಿಂಬೆಹಣ್ಣು ಬದಲಾಗಿ ಈ ಸೀಸನಲ್ಲಿ ಮಾವಿನಕಾಯಿ ತುರಿ ಕೂಡ ಹಾಕ್ಕೊಳ್ಬೋದು, ಅದು ಚೆನ್ನಾಗಿರುತ್ತೆ. ಸಿಂಪಲ್ ಅಂದರೆ ಸಿಂಪಲಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಸ್ನೇಹಿತರೆ. ಈಸಿಯಾಗಿ ಹೇಳಿದ್ನಲ್ವ, ನೆನೆಸ್ಕೊಂಡಂಗೆಲ್ಲ ಮಾಡ್ಕೊಂಡು ತಿನ್ಬೋದು. ನಮ್ಮ ಮನೇಲಿ ನಮ್ಮ ಮನೆಯವರಿಗೆ, ಯಜಮಾನರಿಗೆ ತುಂಬ ಇಷ್ಟ ಕೋಸಂಬರಿ ಅಂದರೆ. ಸೊ ನಾನು ಹೇಳ್ದಾಗೆ ಈ ಸಮ್ಮರಲ್ಲಂತೂ ಜಾಸ್ತಿ ಮಾಡ್ತಾನೆ ಇರ್ತೀನಿ. ನಾನಿಲ್ಲಿ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಅಂತ ಹೇಳಿ ನಾನಿಲ್ಲಿ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಆಪ್ಷನಲ್ಲು, ನಿಮಗೆ ನೀವು ಮೆಣಸಿನ ಪುಡಿ ಬೇಕಾದರೂ ಹಾಕ್ಕೊಳ್ಬೋದು, ಇಲ್ಲ ಹಸಿಮೆಣಸಿನ್ಕಾಯಿ ಬೇಕಾದರೂ ಹಾಕ್ಕೊಳ್ಬೋದು. ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಆದಷ್ಟು ಮೆಣಸು ಪುಡಿಯನ್ನೇ ಹಾಕಿ ನೋಡಿ. ಈ ರೀತಿಯಾಗಿ ಸಿಂಪಲಾಗಿ ಕೋಸಂಬರಿಯನ್ನು ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಸಿಂಪಲಾಗಿ ಮಾಡೋದೇ ಯಾವತ್ತೂ ತುಂಬ ಟೇಸ್ಟಿಯಾಗಿರುತ್ತೆ ನನಗನ್ಸೋ ಪ್ರಕಾರ. ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ನೋಡಿ. ಇದನ್ನು ಊಟದ ಜೊತೆ ನಾನು ಸರ್ವ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಎಲ್ಲ ಸಾಂಬಾರು ತಿಂದಿರ್ತೀವಿ, ಮಧ್ಯಾಹ್ನ ಮತ್ತೆ ಅದೇ ಸಾಂಬಾರಲ್ವ, ಸೊ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಎರಡು ರೆಸಿಪಿ ಜೊತೆ ಎಂಡ್ ಮಾಡ್ತಾಯಿದ್ದೀನಿ.
ಈ ಬೇಸಿಗೆ ಕಾಲದಲ್ಲಿ ತಂಪಾಗಿರುವಂಥ ಮಸಾಲೆ ಮಜ್ಜಿಗೆ ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದನ್ನು ಮನೆಯಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಕೊಳ್ಬೋದು. ಒಂದು ಗ್ಲಾಸ್ ಕುಡಿಯೋ ಅಂಥವ್ರು ಎರಡರಿಂದ ಮೂರು ಗ್ಲಾಸ್ ಕುಡಿತಾರೆ. ದೇಹಕ್ಕೂ ಕೂಡ ತಂಪು, ಮನಸ್ಸಿಗೂ ಕೂಡ ಏನೋ ಒಂದು ಉಲ್ಲಾಸ ಅಂತ ಹೇಳ್ಬೋದು. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು ಇಡಿವಷ್ಟು ಒಳ ಮುಷ್ಟಿ ಅಂತೀವಲ್ವ, ಒಳ ಮುಷ್ಟಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಒಂದು ಇಂಚಷ್ಟು ಶುಂಠಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಚಿಕ್ಕದಾಗಿರುವಂಥ ಗೆಡ್ಡೆ ತೊಗೊಂಡಿದ್ದೀನಿ. ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಯಷ್ಟು ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ. ನೀವು ಹಸಿಮೆಣಸಿನ್ಕಾಯಿನ ಪೂರ್ತಿಯಾಗಿ ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ. ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೀ ಸ್ಪೂನಷ್ಟು ಇಂಗು, ರುಚಿಗೆ ಉಪ್ಪು, ನೀವು ಆಮೇಲೆ ಕೂಡ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸುಮಾರು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಇಷ್ಟನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಫೈನ್ ಪೇಸ್ಟ್ ಬರೋ ಥರ ಮಾಡ್ಕೊಂಡು ಬರೋಣ. ನೀವು ಈ ಪೇಸ್ಟನ್ನು ಎತ್ತಿಟ್ಕೊಳ್ಬೋದು ಸ್ನೇಹಿತರೆ, ಸುಮಾರು ಒಂದು ವಾರದ ತನಕ ಫ್ರಿಡ್ಜಲ್ಲಿ ಸ್ಟೋರ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕು ಅಷ್ಟು ಪೇಸ್ಟನ್ನು ಹಾಕ್ಕೊಂಡು ಮಜ್ಜಿಗೆ ಮತ್ತು ನೀರನ್ನು ಮಿಕ್ಸ್ ಮಾಡಿಕೊಂಡು ನೀವು ಮಸಾಲೆ ಮಜ್ಜಿಗೆನ ರೆಡಿ ಮಾಡ್ಕೊಂಡ್ಬಿಡ್ಬೋದು. ನಾನಿವಾಗ ಜಾಸ್ತಿ ಇದೆ, ಸೊ ಅದನ್ನು ಒಂದು ಬಾಕ್ಸಿಗೆ ಎತ್ತಿಡ್ತಾ ಇದ್ದೀನಿ. ನಾನು ಜಸ್ಟ್ ಒಂದು ಟೂ ಸ್ಪೂನಷ್ಟು ತೊಗೊತಾ ಇದ್ದೀನಿ. ಒಂದು ಟೂ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಸುಮಾರು ಒಂದು ಐದರಿಂದ ಆರು ಗ್ಲಾಸಷ್ಟು ಮಸಾಲೆ ಮಜ್ಜಿಗೆ ರೆಡಿ ಆಗಿಬಿಡುತ್ತೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ, ಟೇಸ್ಟು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಡೈಜೆಷನ್ಗೂ ಕೂಡ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗೋದಿಲ್ಲ ಸ್ನೇಹಿತರೆ. ನೋಡಿ, ಒಂದೆರಡು ಸ್ಪೂನಷ್ಟಿದೆ. ಇದಕ್ಕೇ ನಾನು ಮಜ್ಜಿಗೆ ಮಾಡಿಟ್ಕೊಂಡಿಲ್ಲ, ಸೊ ಮೊಸರನ್ನೇ ಇದಕ್ಕೆ ಹಾಕ್ತಾ ಇದ್ದೀನಿ. ಸುಮಾರು ಒಂದು ಬೌಲು ಅಂದರೆ ಹತ್ತತ್ರ ಒಂದು ಕಾಲು ಲೀಟರಷ್ಟು ಮೊಸರನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡು ಬರೋಣ ಸಾಕು ಸ್ನೇಹಿತರೆ. ನೋಡಿ, ಈ ರೀತಿ ಆಗಿದೆ. ಇವಾಗ ಇದನ್ನು ಸ್ಟ್ರೈನ್ ಮಾಡೋದು ಬೇಡ, ಸೋಸೋದು ಬೇಡ, ಏನು ಬೇಡ, ಬಾಯಿಗೂ ಕೂಡ ಏನೂ ಸಿಗೋದಿಲ್ಲ ಸ್ನೇಹಿತರೆ. ಸೊ ಈ ರೀತಿಯಾಗಿ ನೀವು ಮಸಾಲೆ ಮಜ್ಜಿಗೆ ಮಾಡಿಕೊಂಡ್ರೆ ಈ ವಿಡಿಯೋನ ನೀವು ಖಂಡಿತವಾಗಿಯೂ ಸೇವ್ ಮಾಡ್ಕೊತೀರಾ. ನೋಡಿ, ನಾನಿವಾಗ ಮಿಕ್ಸಿ ಜಾರಲ್ಲಿರೋದನ್ನು ಒಂದು ಪಾತ್ರೆಗೆ ಹಾಕಿ ನಿಮ್ಗೆ ಎಷ್ಟು ನೀರು ಬೇಕು, ತೆಳುವಾಗಿ ಬೇಕು ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಳ್ಬೋದು. ನೀವು ಸರ್ವ್ ಮಾಡಬೇಕಾದ್ರೆ ಸ್ವಲ್ಪ ಆದಷ್ಟು ಕೋಲ್ಡ್ ನೀರು ಅಥವಾ ಅರ್ವಿ ನೀರನ್ನು ಹಾಕಿ ಸರ್ವ್ ಮಾಡಿ. ಈ ಬೇಸಿಗೆನಲ್ಲಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ರೆಡಿಯಾಗಿದೆ ಅಂತ. ತುಂಬ ಈಸಿಯಾಗಿ ಮಾಡೋ ಅಂಥ, ಈ ಬೇಸಿಗೆಗೆ ತಂಪಾಗಿರೋ ಅಂಥ ಈಸಿಯಾಗಿ ಮಾಡುವ ಮಸಾಲೆ ಮಜ್ಜಿಗೆ ಸ್ನೇಹಿತರೆ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ. ಮಸಾಲೆ ಮಜ್ಜಿಗೆ ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ, ಚಿಕ್ಕವರಿಂದ ದೊಡ್ಡವ್ರ ತನಕನೂ ಕೂಡ. ಸೊ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ತುಂಬ ಈಸಿಯಾಗಿರೋ ಅಂಥ ರೆಸಿಪಿ.
ಇದು ರೆಸಿಪಿಯನ್ನು ಟ್ರೈ ಮಾಡಿ ನೀವು ಕಳೆದೇ ಹೋಗ್ಬಿಡ್ತೀರಾ, ಬೇಕ್ರಿನಲ್ಲಿ ತರೋದನ್ನೇ ಬಿಟ್ಬಿಡ್ತೀರಾ, ಬೆಣ್ಣೆ ಮುರುಕು ಅಂತ ಕೇಳೇ ಇರ್ತೀರಾ. ಸೊ ಈ ರೀತಿಯಾಗಿ ಒಂದು ಸಲ ಮನೆಯಲ್ಲಿನೇ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಚಿಕ್ಕವರಿಂದ ದೊಡ್ಡವ್ರ ತನಕ ತುಂಬ ಇಷ್ಟಪಟ್ಟು ತಿಂತಾರೆ. ಟೀ ಟೈಮ್ ಸ್ನ್ಯಾಕ್ಸ್ ಆಗ್ಬೋದು, ಸೈಡ್ ಡಿಶ್ ಆಗ್ಬೋದು, ಸೂಪರ್ ಡೂಪರ್ ಆಗಿದೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣವಾ. ನಾನಿಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಹುರಿಗಡ್ಲೆನ ಹಾಕೋತಾ ಇದ್ದೀನಿ. ಒಂದು ಕಪ್ ಅಂತ ಅಂದರೆ ಅಲ್ಲಿಗೆ ನಮಗೆ ಇನ್ನೂರೈವತ್ತು ಎಮ್ ಎಲ್ ಅಂತ ಬರುತ್ತೆ ಅಲ್ವಾ, ಆ ಕಪ್ಪಲ್ಲಿ ಎನಿ ಕಪ್ ಮೆಷರ್ಮೆಂಟನ್ನು ನೀವು ತೊಗೊಳ್ಬೋದು ಅಥವಾ ಬೌಲ್ ಮೆಷರ್ಮೆಂಟನ್ನು ತೊಗೊಳ್ಬೋದು. ಒಂದು ಕಪ್ಪಷ್ಟು ಹುರಿಗಡಲೆ, ಇದನ್ನು ಫೈನ್ ಪೌಡರ್ ಮಾಡ್ಕೊಂಡು ಬರೋಣವಾ. ನೋಡಿ, ಈ ರೀತಿಯಾಗಿ ಫೈನ್ ಪೌಡರ್ ಆಗಿರಬೇಕು. ನಾವು ಚಕ್ಲಿ ಮಾಡ್ತಾ ಇರೋದ್ರಿಂದ, ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಫೈನ್ ಪೌಡರ್ ಆಗಿರಬೇಕು. ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನೊಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ.
ಸೊ ಅದೇ ಕಪ್ಪು ಮೆಷರ್ಮೆಂಟಲ್ಲಿ ನಾನಿಲ್ಲಿ ಮನೆಯಲ್ಲಿನೇ ಮಾಡಿಸಿರೋ ಅಂಥ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ಪಷ್ಟು ಹುರಿಗಡಲೆ ಪುಡಿ ಹಾಕ್ಕೊಂಡ್ರೆ ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಇದು ಅಕ್ಕಿ ಹಿಟ್ಟು ನಾನೇ ಮಿಲ್ ಮಾಡಿಸಿರೋ ಅಂಥದ್ದು. ಡಿಪೋ ಅಕ್ಕಿ ಬರುತ್ತೆ ಅಲ್ವಾ, ಸೊ ಡಿಕೋ ಡಿಪೋ ಅಕ್ಕಿಯನ್ನೇ ನಾನು ಇಲ್ಲಿ ಮಾಡಿಸಿರೋದು. ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಬಿಳಿ ಎಳ್ಳು, ರುಚಿಗೆ ಉಪ್ಪು, ಒಂದರಿಂದ ಒಂದು ಕಾಲು ಸ್ಪೂನ್ ಹಿಡಿಯತ್ತೆ. ಒಂದು ಕಾಲು ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಇಂಗು, ಒಂದು ಎರಡು ಮೂರು ಚಿಟಿಕೆ ಅಂತ ಹೇಳ್ತೀವಲ್ವ, ಅಷ್ಟು ಸಾಕಾಗತ್ತೆ. ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ನಾವು ತೊಗೊಂಡಿರೋವಂಥ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೀರಿಗೆ, ಉಪ್ಪು ಪ್ರತಿಯೊಂದು ಚೆನ್ನಾಗಿ ಮಿಕ್ಸ್ ಆಗಲಿ. ನಾವಿಲ್ಲಿ ಬೆಣ್ಣೆ ಮುರುಕು ಮಾಡ್ತಾ ಇರೋದ್ರಿಂದ ಸೊ ಬೆಣ್ಣೆನ ಸ್ವಲ್ಪ ಜಾಸ್ತಿ ನಾವು ಉಪಯೋಗಿಸ್ಬೇಕಾಗತ್ತೆ. ನಾನಿಲ್ಲಿ ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಣ್ಣೆಯನ್ನು ಹಾಕೋತಾ ಇದ್ದೀನಿ. ಮೊದಲಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಜಾಸ್ತಿ ಆಯಿತು ಕಡಿಮೆ ಆಯಿತು ಅಂತಂದರೆ ಗೊತ್ತಾಗೋದಿಲ್ಲ ಅಲ್ವಾ, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು, ಅಕ್ಕಿ ಹಿಟ್ಟು ಜೊತೆಲಿ ಚೆನ್ನಾಗಿ ಹೊಂದ್ಕೋಬೇಕು ಸ್ನೇಹಿತರೆ. ಇದು ಆದಷ್ಟು ಬೆಣ್ಣೆ ರೂಮ್ ಟೆಂಪ್ರೇಚರ್ನಲ್ಲೇ ಇರಬೇಕು, ಆವಾಗ ಬೇಗ ಅಕ್ಕಿ ಹಿಟ್ಟು ಜೊತೆ ಹೊಂದ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ಕೈಯಿಂದ ಈ ಥರ ಮಿಕ್ಸ್ ಮಾಡ್ತಾ ಬರಬೇಕು. ನಮಗಿದು ಕರೆಕ್ಟ್ ಅಳತೆ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಕೈನಲ್ಲಿ ಏನಾದರೂ ಹಿಟ್ಟನ್ನು ಪ್ರೆಸ್ ಮಾಡಿದ್ರೆ ಒಂದು ಶೇಪಲ್ಲಿ ಬರಬೇಕು, ಆವಾಗ ಕರೆಕ್ಟಾಗಿ ಬಂದಿದೆ ಕನ್ಸಿಸ್ಟೆನ್ಸಿ ಅಂತ. ಇವಾಗ ಇನ್ನು ಸ್ವಲ್ಪ ಬೇಕಿತ್ತಲ್ವ, ಆ ಎತ್ತಿಟ್ಟಿರೋ ಅಂಥ ಆ ಒಂದು ಬೆಣ್ಣೆನೂ ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಪಿಡ್ಸೆ ಥರ ಬರಬೇಕು, ಈ ಥರ ಉಂಡೆ ಥರ ಆಗಬೇಕು. ನಾವು ಜಸ್ಟ್ ಹಿಂಗೆ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಈ ರೀತಿ ಆದರೆ ಪರ್ಫೆಕ್ಟಾಗಿದೆ ಅಂತ. ಇವಾಗ ಸ್ವಲ್ಪ ಸ್ವಲ್ಪನೇ ನಾವು ನೀರನ್ನು ಆ್ಯಡ್ ಮಾಡಿಕೊಂಡು ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳೋಣ. ಸ್ವಲ್ಪ ಮೆದುವಾಗಿಯೇ ಕಲಿಸ್ಕೊಳ್ಳಿ. ಮೆದುವಾಗಿತ್ತು ಅಂತ ಹೇಳಿದ್ರೆ ಒತ್ತಬೇಕಾದ್ರೆ ಈಸಿ ಆಗತ್ತೆ. ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಕೇಳೇ ಇರ್ತೀವಿ ಆ ವರ್ಡನ್ನು. ಸೊ ಈ ರೀತಿಯಾಗಿ ಮಾಡಿ ಅದು ಪ್ರೂವ್ ಆಗತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿ ಬರುತ್ತೆ, ಬೇಕ್ರಿಗಿಂತ ತುಂಬ ಚೆನ್ನಾಗಿರತ್ತೆ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಜಾಸ್ತಿ ಹೊತ್ತು ನಾದಬೇಕು ಆ ಥರ ಏನೂ ಇಲ್ಲ, ಜಸ್ಟ್ ಒಂದು ಎರಡು ನಿಮಿಷ ಹಿಂಗೆ ನಾದ್ಕೊಂಡು ಎತ್ತಿಟ್ಕೊಂಡ್ರೆ ಸಾಕು. ಇದು ರೆಸ್ಟ್ ಮಾಡೋದು ಏನು ಬೇಡ ಸ್ನೇಹಿತರೆ, ಇಮಿಡಿಯೇಟಾಗಿ ನಾವಿಲ್ಲಿ ಪ್ರೋಸೆಸ್ಸನ್ನು ಶುರು ಮಾಡ್ಬೋದು.
ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿದೆ, ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇವಾಗ ನಾವು ತೊಗೊಂಡಿರುವಂಥ ಚಕ್ಲಿ ಒರಳಿಗೆ ಕರೆಕ್ಟಾಗಿ ಬರುವಂಥ ಒಂದು ಉಂಡೆಯನ್ನು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಎಕ್ಸೆಸ್ ಆದ್ರೂ ತೆಗಿಬೋದು, ಕಡಿಮೆ ಆದರೂ ಕೂಡ ಫಿಲ್ ಮಾಡ್ಕೊಳ್ಬೋದು. ನಾನಿಲ್ಲಿ ಬೆಣ್ಣೆ ಮುರ್ಕಿಗೆ ಅಂತಲೇ ಸ್ವಲ್ಪ ದೊಡ್ಡದಾಗಿ ಕಣ್ಣಿರೋ ಅಂತ ನೋಡಿ ಚಕ್ಲಿ ಒರಳನ್ನು ತಗೊಂಡಿದ್ದೀನಿ. ಚಿಕ್ಕದ್ರಲ್ಲಿ ಮಾಡಿದ್ರೆ ಅಷ್ಟು ನಮಗೆ ಬೆಣ್ಣೆ ಮುರುಕ್ ಥರ ಅನಿಸೋದಿಲ್ಲ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಬಿಟ್ಟು ನೀಟಾಗಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನಾವು ರೆಡಿ ಮಾಡಿ ಇಟ್ಕೊಂಡಿರೋ ಅಂಥ ಚಕ್ಲಿ ಹಿಟ್ಟನ್ನು ನಾವು ಇದಕ್ಕೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಹಿಟ್ಟು ಅಂತ ಹೇಳಿ. ಗಟ್ಟಿಯಾಗಿತ್ತು ಅಂತ ಹೇಳಿದ್ರೆ ನಾವು ಒತ್ತಬೇಕಾದ್ರೂ ಕೂಡ ತುಂಬ ಕಷ್ಟ ಆಗತ್ತೆ. ಈ ಒಂದು ಕರೆಕ್ಟು ಅಳತೆನಲ್ಲಿ ನೀರಾಗ್ಬೋದು, ಬೆಣ್ಣೆ ಆಗ್ಬೋದು ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ, ಇವಾಗ ರೆಡಿ ಆಗಿದೆ. ನಾನು ಎಣ್ಣೆಯನ್ನು ಕೂಡ ಬಿಸಿಗಿಟ್ಟಿದ್ದೆ. ಆದಷ್ಟು ಲೋ ಫ್ಲೇಮ್ನಲ್ಲಿನೇ ಬಿಸಿ ಮಾಡಿ. ಇದು ದಪ್ಪ ಬರೋದ್ರಿಂದ ಬೇಯೋದಕ್ಕೂ ಕೂಡ ಟೈಮ್ ತೊಗೊಳುತ್ತೆ. ನೋಡಿ ಎಷ್ಟು ದಪ್ಪ ಬಂದಿದೆ ಅಂತ. ಬೇಯೋದಕ್ಕೂ ಕೂಡ ಟೈಮ್ ತೊಗೊಳುತ್ತೆ. ಇಲ್ಲಿ ಎಣ್ಣೆ ಬಿಸಿ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪನೇ ನೋಡಿ ಅದಾಗದೇನೆ ಕಟ್ಟಾಗತ್ತೆ, ಇಲ್ಲ ರೌಂಡ್ ಶೇಪಲ್ಲಿ ಬರುತ್ತೆ. ಈ ರೀತಿಯಾಗಿ ಡೈರೆಕ್ಟಾಗಿ ನಾವು ಅದಕ್ಕೇನೆ ಒತ್ತೋಣ. ಆ ಎಣ್ಣೆಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಮತ್ತು ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು. ನಾವು ಹಾಕುವಂಥ ಚಕ್ಲಿ ಎಣ್ಣೆಯಲ್ಲಿ ಮುಳುಗೋ ಥರ ಇರಬೇಕು. ನೋಡಿ, ಈ ರೀತಿಯಾಗಿ ಬೇಯಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ. ನಾವು ಫ್ಲೇಮ್ ಜಾಸ್ತಿ ಇಟ್ಬಿಟ್ರೆ ಮೇಲ್ಭಾಗ ಬೆಂದಂಗಾಗತ್ತೆ, ಒಳಭಾಗ ಬೆಂದಿರೋದಿಲ್ಲ. ಇದು ದಪ್ಪ ಇರೋದ್ರಿಂದ, ಬೆಣ್ಣೆ ಮುರುಕಾಗಿರೋದ್ರಿಂದ ಸ್ವಲ್ಪ ಆದಷ್ಟು ಮೀಡಿಯಮ್ ಫ್ಲೇಮ್ಗಿಂತನೂ ಕಡಿಮೆ ಇಟ್ಕೊಂಡೇ ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಈಸಿ ಮೆಥಡಲ್ಲಿ ಕೂಡ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಒಂದು ಸೈಡು ಕಾಫಿ ಟೀ ಇಟ್ಬಿಟ್ಟು ಇನ್ನೊಂದು ಸೈಡಲ್ಲಿ ನಾವು ಈ ಚಕ್ಲಿ ಪ್ರೋಸೆಸನ್ನು ಮಾಡಿಬಿಡ್ಬೋದು. ಅಷ್ಟು ಈಸಿ ಇದೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಇದೇ ರೀತಿಯೇ ಫಿಲ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನಾವು ಮೆತ್ತವಾಗಿ ಕಲಿಸ್ಕೊಂಡಿರೋದ್ರಿಂದ ಸೊ ಈಸಿಯಾಗಿ ಪ್ರೆಸ್ ಮಾಡ್ಬೋದು. ನೋಡಿ, ಇದು ಕೂಡ ರೆಡಿಯಾಗಿದೆ. ಸೊ ಈ ರೀತಿಯಾಗಿ ಪ್ರತಿಯೊಂದನ್ನು ಮಾಡಿ ಎತ್ತಿಟ್ಕೊಂಡಿದ್ದೆ. ಎಣ್ಣೆನೂ ಅಷ್ಟೇ ಇದು ಅಬ್ಸರ್ವ್ ಮಾಡೋದಿಲ್ಲ. ನೋಡಿ, ಈಗ ಎಣ್ಣೆಯಿಂದ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಜಸ್ಟ್ ಕೈನಲ್ಲಿ ಪ್ರೆಸ್ ಮಾಡ್ತಾ ಇದ್ರೇ ಪೂರ್ತಿಯಾಗಿ ಪುಡಿ ಪುಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು. ನೋಡಿ, ಇದಕ್ಕೆ ಪ್ರೆಷರ್ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ನೋಡಿ ಪೀಸ್ ಪೀಸ್ ಆಗಾಗಿ ಬರ್ತಾ ಇದೆ. ಸೊ ತುಂಬ ಚೆನ್ನಾಗಿ ಆಗಿತ್ತು. ಈ ರೀತಿಯಾಗಿ ಬೆಣ್ಣೆ ಮುರುಕನ್ನು ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ, ನಿಮಗೆ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಅದೇ ರೀತಿಯಾಗಿ ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ತೆ ಸ್ನೇಹಿತರೆ.